ಹಿಂದೂ ಧರ್ಮದಲ್ಲಿ ಮಂಗಳವಾರವನ್ನು ಹನುಮನಿಗೆ ಸಮರ್ಪಿಸಲಾಗಿದೆ. ಹಾಗೆ ಪ್ರತಿ ಮಂಗಳವಾರ ವಿಧಿವಿಧಾನಗಳ ಪ್ರಕಾರ ಹನುಮಂತನನ್ನು ಪೂಜಿಸಿದರೆ ಭಕ್ತರಿಗೆ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ. ಆಂಜನೇಯ ಮಂಗಳವಾರದಂದು ಪೂಜೆ ಮಾಡಿಸುವುದರಿಂದ ಬಹಳ ವಿಶೇಷ ಲಾಭ ಸಿಗುತ್ತದೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿದ್ದು, ಈ ದಿನ ಹನುಮಂತನನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತವೆ. ಹಾಗೆ ಭಕ್ತರ ಆಸೆ ಈಡೇರುತ್ತದೆ. ಹನುಮಂತನನ್ನು ಮೆಚ್ಚಿಸಲು ಭಕ್ತರು ಮಂಗಳವಾರದಂದು ಉಪವಾಸ ವ್ರತವನ್ನು ಮಾಡಿ ಹನುಮಂತನನ್ನು ಪೂಜಿಸುತ್ತಾರೆ. ಇದು ಕುಂಡಲಿಯಲ್ಲಿ ಮಂಗಳ ಗ್ರಹದ ಅನುಗ್ರಹವನ್ನು ಸಿಗುವಂತೆ ಮಾಡುತ್ತದೆ. ನಾವು ಮಂಗಳವಾರ ಮಾಡುವ ಕೆಲಸ ಕೆಲಸಗಳಿಂದ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಂಡಂತೆ ಆಗುತ್ತದೆ. ಅದರಲ್ಲೂ ಮಂಗಳವಾರ ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಇದು ಧೈರ್ಯ ಮತ್ತು ಶಕ್ತಿಯ ಗ್ರಹವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ದಿನ ಮಾಡುವ ಕೆಲ ಕೆಲಸಗಳು ಅಥವಾ ತಪ್ಪುಗಳಿಂದ ಹನುಮಂತನ ಕೋಪಕ್ಕೆ ಗುರಿಯಾಗಬಹುದು ಹಾಗೂ ಮಂಗಳ ಗ್ರಹದ ಕೆಂಗಣ್ಣಿಗೂ ಗುರಿಯಾಗಿ ಸಮಸ್ಯೆಗಳನ್ನು ಅನುಭವಿಸಬೇಕಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಮಂಗಳವಾರ ಹೊಸ ಮನೆಗೆ ಕ ಭೂಮಿಯನ್ನು ಖರೀದಿಸಬೇಡಿ ಅಥವಾ ಹೊಸ ಮನೆ ಕಟ್ಟಲು ಭೂಮಿ ಪೂಜೆಯನ್ನು ಮಾಡಬಾರದು ಎನ್ನಲಾಗುತ್ತದೆ. ಅಪ್ಪಿತಪ್ಪಿ ಮಂಗಳವಾರ ಭೂಮಿ ಖರೀದಿ ಮಾಡಿದರೆ ಅಥವಾ ಗುದ್ದಲಿ ಪೂಜೆ ಮಾಡಿದರೆ ಅದು ಏಳಿಗೆಯನ್ನು ನೀಡುವುದಿಲ್ಲ. ಜೊತೆ ಅನಾರೋಗ್ಯ ಸಮಸ್ಯೆ ಕೂಡ ಬರಬಹುದು ಮತ್ತು ಕುಟುಂಬದಲ್ಲಿ ಆರ್ಥಿಕ ಮುಗ್ಗಟ್ಟು ಕೂಡ ಉಂಟಾಗುತ್ತದೆ. ಮಂಗಳವಾರ ಯಾವುದೇ ಕಾರಣಕ್ಕೂ ಮದ್ಯಪಾನ ಹಾಗೂ ಮಾಂಸಾಹಾರ ಮಾಡಬೇಡಿ. ಮಾಂಸಾಹಾರಿಗಳು ಈ ದಿನ ಮಾತ್ರ ಮಾಂಸಾಹಾರಿ ಆಹಾರವನ್ನು ಸೇವಿಸಬೇಡಿ. ಅಪ್ಪಿತಪ್ಪಿ ಮಂಗಳವಾರ ಮಾಂಸಾಹಾರ ಹಾಗೂ ಮದ್ಯಪಾನ ಮಾಡಿದರೆ ನಿಮಗೆ ಪೂಜೆಯ ಫಲ ಸಿಗುವುದಿಲ್ಲ ಹಾಗೂ ಮಂಗಳ ಮತ್ತು ಹನುಮಂತನ ಕೋಪಕ್ಕೆ ಗುರಿಯಾಗುತ್ತೀರಿ. ಮಂಗಳವಾರ ಉದ್ದಿನ ಬೇಳೆಯನ್ನು ಖರೀದಿಸುವುದು ಬಹಿರಂಗವಾಗಿದ್ದು, ಉದ್ದು ಶನಿಗ್ರಹದಿಂದ ಆಳಲ್ಪಡುತ್ತದೆ. ಮಂಗಳವಾರ ಇದನ್ನು ಖರೀದಿ ಮಾಡುವುದು ಮಂಗಳ ಮತ್ತು ಶನಿಯ ಸಂಯೋಗದಿಂದ ಕುಟುಂಬದಲ್ಲಿ ಕಲಹ ಉಂಟಾಗಬಹುದು. ಜ್ಯೋತಿಷ್ಯದಲ್ಲಿ ಶನಿ ಮತ್ತು ಮಂಗಳವನ್ನು ವಿರೋಧಿ ಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಈ ದಿನ ಉದ್ದಿನ ಬೇಳೆ ಖರೀದಿ ಮಾಡಿದರೆ ಕಷ್ಟಗಳು ಬರುತ್ತದೆ. ಇಲ್ಲದಿದ್ದರೆ ನೀವು ಶನಿಯಿಂದ ಸಮಸ್ಯೆಗಳನ್ನು ಸಹ ಅನುಭವಿಸಬೇಕಾಗುತ್ತದೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.